ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಓಹೋ ಹಿಮಾಲಯ, ಶಿವನಿಗೂ ಗಿರಿಜೆಗೂ ದೇವಾಲಯ, ನವವಧುವರರಿಗೆ ಪ್ರೇಮಾಲಯ.
ಬಿ ಶಿವರಾಮ್ ಅವರು ನಮ್ಮ ಪಕ್ಷದ ಹಿರಿಯ ಮುಖಂಡರು. ಇನ್ನೂ ಎಪ್ಪತ್ತು ವರ್ಷ. ಇಷ್ಟು ಬೇಗ ಅವರ ಆರೋಗ್ಯ ಹದಗೆಟ್ಟಿರುವಂಥದ್ದು ತುಂಬ ನೋವು ತರುವಂಥ ಸಂಗತಿ. ಅವರು ಬೇಗ ಆರೋಗ್ಯ ಸುಧಾರಣೆಯಾಗಿ ಮತ್ತೊಮ್ಮೆ ಅವರಿಗೆ ದೇವರು ಶಕ್ತಿ ಕೊಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಅವರೇನು ಮಾತನಾಡೋ ಸ್ಥಿತಿಲಿಲ್ಲ, ನೋಡುವಂಥದ್ದು ಕರ್ತವ್ಯ ಅದು ಮಾಡಿದ್ದೇನೆ. ಬಿ ಶಿವರಾಮ್ ಅವರು ನಮ್ಮ ಪಕ್ಷದ ಹಿರಿಯ ಮುಖಂಡರು. ಇನ್ನೂ ಎಪ್ಪತ್ತು ವರ್ಷ. ಇಷ್ಟು ಬೇಗ ಅವರ ಆರೋಗ್ಯ ಹದಗೆಟ್ಟಿರುವಂಥದ್ದು ತುಂಬ ನೋವು ತರುವಂಥ ಸಂಗತಿ. ಅವರು ಬೇಗ ಆರೋಗ್ಯ ಸುಧಾರಣೆಯಾಗಿ ಮತ್ತೊಮ್ಮೆ ಅವರಿಗೆ ದೇವರು ಶಕ್ತಿ ಕೊಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಅವರೇನು ಮಾತನಾಡೋ ಸ್ಥಿತಿಲಿಲ್ಲ, ನೋಡುವಂಥದ್ದು ಕರ್ತವ್ಯ ಅದು ಮಾಡಿದ್ದೇನೆ.
ಬಂದಾಳೋ ಬಂದಾಳೋ ಬಿಂಕದ ಸಿಂಗಾರಿ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.